ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಅವರು ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಬಂದೀಗಾಗಲೇ ಹನ್ನೊಂದು ದಿನ ಕಳೀತಾ ಇದೆ. ನಟ ದರ್ಶನ್ ಅವರನ್ನ ಭೇಟಿ ಆಗಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು ಕೂಡ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಅದರಲ್ಲೂ ವಿಶೇಷವಾಗಿ ಸಿಗ್ಲಿ ಬಸ್ಸೆ ಅಂತಕ್ಕಂಥವ್ರು ಕೂಡ ಈಗ ನಟ ದರ್ಶನ್ ಅವರ ಭೇಟಿಗೆ ಕೂಡ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಬಂದಿರತಕ್ಕಂಥದ್ದು. ಇವರು ನಾವು ನೋಡ್ತಾ ಇರ್ಬೋದು, ಇವರು ಸಿಗ್ಲಿ ಬಸ್ಸೆ, ಇವರು ಸಾಕಷ್ಟು ಈಗಾಗಲೇ ಇಡೀ ರಾಜ್ಯದಾದ್ಯಂತ ಚಿರಪರಿಚಿತಂತ ವ್ಯಕ್ತಿ. ಯಾಕೆಂತಂದ್ರೆ ಹಲವು ಕಳ್ಳತನ ಪ್ರಕರಣಗಳಲ್ಲಿ ಕೂಡ ಇವರು ಇವ್ರ ಮೇಲೆ ಆರೋಪಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಸುಮಾರು ಇವ್ರ ಮೇಲೆ ಇನ್ನೂರ ಅರವತ್ತೆರಡು ಪ್ರಕರಣಗಳು ಕೂಡ ದಾಖಲಾಗಿರ್ತಕ್ಕಂಥದ್ದು. ರಾಜ್ಯದ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ದಾಖಲಾದ ಪ್ರಕರಣಗಳನ್ನ ಇವರು ವಿಶೇಷವಾಗಿ ತಾವೇ ತಮ್ಮ ಕೇಸನ್ನ ವಕಾಲತ್ತು ವಹಿಸಿ ತಮ್ಮ ಕೇಸನ್ನು ಕೂಡ ಗೆದ್ದಿರ್ತಕ್ಕಂಥದ್ದು. ಬಹುತೇಕ ಕೇಸುಗಳು ಕೂಡ ಈಗಾಗಲೇ ಖುಲಾಸೆ ಕೂಡ ಗೊಂಡಿರ್ತಕ್ಕಂಥದ್ದು. ಕೆಲವೇ ಕೆಲವು ಪ್ರಕರಣಗಳು ಕೂಡ ಇನ್ನು ವಿಚಾರಣಾ ಹಂತದಲ್ಲಿ ಕೂಡ ಇರ್ತಕ್ಕಂಥದ್ದು. ಇವರು ಈಗ ನಟ ದರ್ಶನ್ ಅವರನ್ನ ಭೇಟಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಬಂದಿರತಕ್ಕಂಥದ್ದು. ನಾನೀಗ ಅವ್ರನ್ನ ಸಿಗ್ಲಿ ಬಸ್ ಅವರನ್ನ ನಾನೀಗ ಮಾತಾಡಿಸ್ತೀನಿ. ಸಿಗ್ಲಿ ಬಸ್ ಅವರೇ, ಈಗ ಏನ್ ನಟ ದರ್ಶನ್ ಅವರ ಭೇಟಿ ಆಗಲಿಕ್ಕೆ ಸಾಕಷ್ಟು ಅಭಿಮಾನಿಗಳು ಕೂಡ ಬರ್ತಾ ಇದ್ದಾರೆ, ತಾವು ಕೂಡ ಬಂದಿರಿ, ಅದರಲ್ಲಿ ಭೇಟಿಗೆ ಅವಕಾಶ ಇಲ್ಲ, ಏನ್ ಹೇಳ್ತೀರಿ?
ನೋಡ್ರಿ, ನಾನು ಸಾರ್ವಜನಿಕರ ಥರ ನಾನು ದರ್ಶನ್ ಅವ್ರ ಭೇಟಿ ಮಾಡೋಕ್ಕೆ ಬಂದಿಲ್ಲ. ನಾನೊಬ್ಬ ಹೋರಾಟಗಾರ. ಅದು ಜೈ ಏಳು ಸೆಂಟ್ರಲ್ ಜೈಲ್ ಕೈದಿಗಳ ಬಿಡುಗಡೆ ಮಾಡಿಸಲಿಕ್ಕೆ ಐದು ನೂರು ಕಿಲೋಮೀಟ್ರ್ ಹೋರಾಟ ಮಾಡಿ ಕೈದಿಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಂಥ ಬಸ್ಸ ನಾನು. ಅದು ಅಲ್ಲದೆ ಆಲ್ ಕರ್ನಾಟಕ ಏಳು ಸೆಂಟ್ರಲ್ ಜೈಲು ಸರ್ವೆ ಮಾಡಿದಂಥ ಬಸ್ಸ ನಾನು. ಯಾವ್ಯಾವ ಜೈಲಿನಾಗ ಎಂತಿಂಥ ಹುತ್ತುಗಳದಾವು, ಎಂತಿಂಥ ಕೆಟ್ಟ ಹುಳುಗಳದಾವು ಅನ್ನೋದ್ರ ಬಗ್ಗೆ ಆಳಾಳಿತ ತಿಳ್ಕೊಂಡಂಥ ಬಸ್ಸ ನಾನು. ಇವತ್ತು ಇದೇ ಜೈಲ್ನಾಗನ ನಾನು ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಹತ್ತರವರೆಗೆ ಇದ್ದಾಗ ಎಷ್ಟೋ ಎಸ್ಕೇಪ್ಗಳು ಆದವು. ಮತ್ತು ಇಲ್ಲಿ ಇರ್ತಕ್ಕಂಥ ಕೈದಿಗಳು ನನ್ನ ಯಾವ ರೀತಿ ಬಳಸ್ಕೊಂಡ್ರು. ಆ ಹಿಂದೆ ಎರಡು ಮಂದಿ ಕೈದಿಗಳು ಜೈಲ ಸೂಪರ್ಡೆಂಟ್ ಕೈಗೊಂಬೆ ಆಗಿದ್ದಂಥ ಎರಡು ಮಂದಿ ಕೈದಿಗಳು, ಹತ್ತತ್ತು ವರ್ಷ ಜೈಲು ಶಿಕ್ಷೆ ಅನುಭವಿಸಿದಂಥ ಎರಡು ಮಂದಿ ಕೈದಿಗಳು, ಒಬ್ಬವನಿಗೆ ದುರ್ಗಾ ಜೆ ಕೋರ್ಟ್ನಲ್ಲಿ ಶಿಕ್ಷೆ ಆದ ಜೀವಾವಧಿ ಶಿಕ್ಷೆ ಒಳಪಟ್ಟವನ, ಒಬ್ಬನು ಹುಬ್ಬಳ್ಳಿ ಜೈಲಿನಲ್ಲಿ ಶಿಕ್ಷೆಗೊಳಪಟ್ಟಂಥವನು. ಇವರಿಬ್ಬರು ಕಡ್ಲೆ ಸೂಪರ್ಡೆಂಟ್ ಇದ್ದಾಗ, ಮಾಂತೇಶ್ ಜೈಲರ್ ಇದ್ದಾಗ, ಎಸ್ ಎನ್ ಹುಲ್ಲೂರ್ ಇದ್ದಾಗ ಇವ್ರ ಕೈದಿಗಳು ನನ್ನನ್ನು ಬಳಸಿಕೊಂಡು ನನಗೆ ಅರ್ಧ ಕೆ ಜಿ ಗಾಂಜಾ ಕೊಟ್ಟು ಬ್ಯಾಡಗಿ ಅವರು ದುರ್ಗಾ ಕೋರ್ಟ್ ಪ ಪೆರಲ್ ಹೋಗ್ಬೇಕಂತಂದು ದುರ್ಗದ ಜಿಲ್ಲಾದವನು ಕೇಳ್ಕೊಂಡ, ಆಮೇಲೆ ಹುಬ್ಬಳ್ಳಿ ಅಪರ ಕೈದಿನೂ ಕೇಳ್ಕೊಂಡ. ಅವಾಗ ಅವರು ಅವ್ರವರು ಎಂಟೆಂಟು ಸಲ ಪೆರಲ್ ಮೇಲೆ ಹೋಗಿ ಬಂದಿದ್ರು ಅವ್ರವ್ರು ಪೊಲೀಸ್ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಿಂದ ಪೆರಲ್ ಮೇಲೆ. ಆದ್ರೆ ಆ ಎರಡೂ ಪೊಲೀಸ್ ಸ್ಟೇಷನ್ನವರು ಅವ್ರ ಪೆರಲ್ ಕ್ಯಾನ್ಸಲ್ ಮಾಡಿದ್ರಿಂದ ಈಗ ಅವರು ಪೆರಲ್ ಹೋಗಲೇಬೇಕಾಗಿತ್ತು. ಅದಕ್ಕೆ ಸಿಗ್ಲಿ ಬಸ್ಸ ಈ ಜೈಲಿಗೆ ಬಂದಾನ, ಇವನ ಕಡೆಯಿಂದ ನಾವು ಲಾಭ ಪಡಿಬೋದು, ಇವನ್ ತಲೆ ಐತಿ, ಇವನ ಕಡೆಯಿಂದ ಒಂದು ಕೆಲಸ ಮಾಡಿಸ್ಕೊಂಡು ನಾವು ಹೊರಗಡೆ ಹೋಗಿ ಬರ್ಬೋದು.
ಅಲ್ಲ, ಅದು ಅದಾಯ್ತು, ನಿಮ್ದಾಯ್ತು.
ಇದಕ್ಕೆ ರಾಜ್ಯಪಾಲರದು ಇಲ್ಲ, ಆ ಯಾರು ಜೈ ಜೈಲು ಅಧೀಕ್ಷಕಂದು ಪರ್ಮಿಷನ್ ಇಲ್ಲ, ಯಾರು ಪರ್ಮಿಷನ್ ಇಲ್ದಂಗನ ಎರಡು ಮಂದಿ ಕೈದಿಗಳನ್ನ ನನ್ನ ಒಂದು ತಲೆಯಿಂದನ ಮೈಂಡ್ನಿಂದನ ರಾಜ್ಯಪಾಲರ ಆದೇಶ ಇಲ್ದೇನೆ, ಜೈಲು ಅಧೀಕ್ಷಕರ ಆದೇಶ ಇಲ್ದೇನೆ, ಪೊಲೀಸ್ ಎಸ್ ಪಿ ಆದೇಶ ಇಲ್ದೇನೆ ಎರಡು ಮಂದಿ ಹದಿನಾಲ್ಕು ದಿನ ಕೈದಿಗಳನ್ನ ಪೆರಲ್ ಮೇಲೆ ಬಿಟ್ಟು ಕಳಿಸಿದಂಥ ಬಸ್ಸ ನಾನು.
ಈಗ ನೀವು ನಟ
ಅದಕ್ಕೋಸ್ಕರ ಇಂಥ ಅಪರಾಧಿಗಳು ಇಂಥ ಜೈಲಿನಾಗಿದ್ದಾಗ ಇಂಥ ದರ್ಶನ್ ಅಂತವ್ರು ಬಂದರೆ ನೂರಾರು ವ್ಯವಸ್ಥೆಗಳು ನಡೀತವು. ಯಾಕಂದ್ರೆ ಅಲ್ಲಿ ಎಸ್ಕೇಪ್ ಆಗಂಥ ಚಾನ್ಸು ಇದ್ದಂಥ ಕೈದಿಗಳು ಇರ್ತಾರೆ. ಯಾಕಂದ್ರೆ ಈ ಜೈಲು ಭದ್ರತೆ ಇಲ್ಲ. ಯಾಕಂದ್ರೆ ಈ ಜೈಲು ಗೋಡೆನ ನಾನು ಎಲ್ಲ ಸರ್ವೆ ಮಾಡಿದಾಗ ಈ ಜೈಲಿಗೆ ಭದ್ರತೆ ಇಲ್ಲ, ಸರಿಯಾದಂಥ ವ್ಯವಸ್ಥೆ ಇಲ್ಲ. ಆ ಮತ್ತು ಕ ಇಲ್ಲೇ ವಿ ಐ ಪಿಗಳಿಗೆ ಇಡಕ್ಕಂಥ ಇಡ್ತಕ್ಕಂಥ ಸೆಲ್ಗಳು ದುರಸ್ತಿಗೊಂಡವು. ಅದಕ್ಕೋಸ್ಕರ ದರ್ಶನ್ ಅವರಿಗೆ ಇಲ್ಲಿ ಇಡೋದಕ್ಕಿಂತ ಜಿಲ್ಲಾ ಕಾರಾಗೃಹ ಜೈಲಿನಲ್ಲಿ ಇಟ್ಟು ಅವ್ರ ಕೇಸ್ನ ಇತ್ಯರ್ಥ ಮಾಡಿಕೊಡ್ಬೇಕು. ಮತ್ತು ಅವ್ರ ಪ್ರಕರಣದಲ್ಲಿ ಅವ್ರೇನು ಈ ಕೊಲೆ ಕೇಸ್ನಾಗ ಬಂದಾರ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಪ್ರಕರಣ ಏನೈತಲ್ಲ, ಚಾರ್ಜ್ ಶೀಟಿಗೆ ಬಂದೈತಲ್ಲ, ಆ ಚಾರ್ಜ್ ಶೀಟಿಗೆ ನಾನು ಅವ್ರ ಹತ್ರ ಪಡ್ಕೊಂಡು ಈ ಕೇಸ್ನಲ್ಲಿ ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ನಿನಗೊಂದು ಜೀವದಾನ ಮಾಡ್ಬೋದಪ್ಪ, ಯಾಕಂದ್ರೆ ಅಭಿಮಾನ ಹೊಂದಿದಿ. ಇವತ್ತು ನನ್ನ ಮಗಳು ಅಪ್ಪ ದರ್ಶನನ ಬಿಡಿಸಿ ಎಷ್ಟೋ ಮಂದಿ ಬಿಡಿಸಿದಿ ಅಂತ ಕೇಳ್ತಾರೆ. ಎಲ್ಲ ಕೊಲೆಗಾರರು ಕೊಲೆ ಮಾಡಿದವ್ರನ್ನ ಬಿಡಿಸಿದಿ, ಮತ್ತು ದರ್ಶನ್ ಅವ್ರನ್ನ ಬಿಡಿಸು ಅಂತಂದು ಅವರು ಕೇಳ್ತಾರೆ. ಅದಕ್ಕೋಸ್ಕರ ನಾನು ಅಪರಾಧಿಗೆ ಕಾನೂನು ಕೈ ತೊಗೊಂಡು ಅಪರಾಧಿಗೆ ಹೆಲ್ಪ್ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ಅವರು ಆ ಕೊಲೆ ಕೇಸ್ನಲ್ಲಿ ಅಪರಾಧಿ ಆದ್ರೆ ಜೀವಾವಧಿ ಶಿಕ್ಷೆ ಆಕತಿ. ಒಂದು ವೇಳೆ ಅವ್ರು ಕೊಲೆ ಆರೋಪಿ ಆಗದೇನೆ ಬೇರೆ ಸೆಕ್ಷನ್ನಲ್ಲಿ ಆರೋಪಿ ಆದ್ರೆ ತಕ್ಕ ಮಟ್ಟಿಗೆ ಶಿಕ್ಷೆ ಆಗ್ತತಿ. ಶಿಕ್ಷೆ ಆಗೋದಂತೂ ಖಂಡಿತ.
ಈಗ ನೀವು ದರ್ಶನ್ ಭೇಟಿಗೆ ಬಂದಿರಿ, ಇಲ್ಲಿ ಅವಕಾಶ ಸಿಗ್ತಾ ಇಲ್ಲ, ಏನ್ ಹೇಳ್ತಾರೆ?
ಈಗ ನಾನು ಜೈಲು ಅಧೀಕ್ಷಕರ ಜೈಲು ವಾರ್ಡನ್ ಅಂತಲೇ ಕೇಳಿದೆ. ಅವರು ಈಗ ಟೈಮಿಂಗ್ ಮುಗ್ದೈತಿ ಅಂದ್ರೆ ನಾನು ನಾಲ್ಕು ಗಂಟೆವರೆಗೂ ಕಾಯ್ತೀನಿ ರೀ. ಯಾಕಂದ್ರೆ ನಾನು ಗದಗಿನಿಂದ ಬಂದೀನಿ, ದರ್ಶನ್ ಅವ್ರು ಭೇಟಿ ಆಗಬೇಕು, ಅವ್ರಂತಲೇ ಕೆಲವೊಂದು ಚಾ ಕೇಸಿನ ಬಗ್ಗೆ ಮಾಹಿತಿ ತೊಗೋಬೇಕು, ಜೈಲು ವ್ಯವಸ್ಥೆ ಬಗ್ಗೆ ಮಾಹಿತಿ ಕೇಳಬೇಕು. ಯಾಕಂದ್ರೆ ನಾನು ಒಂದು ಮಾಧ್ಯಮಗಳ ಮೂಲಕ ವರದಿ ಕೊಡೋಂಥ ಬಸ್ಸ ನಾನು, ಅದಕ್ಕೋಸ್ಕರ ನನಗೆ ಅವಕಾಶ ಕೊಡಿ ಅಂದಾಗ ಸಾಹೇಬ್ರು ಕೇಳಿ ಲಲಿತಾ ಮೇಡಮ್ ಅವ್ರನ್ನ ಮೇಡಮ್ ಅವ್ರನ್ನ ಕೇಳಿ ಬಿಡುಗಡೆ ಮಾ ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಿಂದೆ ಬಳ್ಳಾರಿ ಜೈಲಿಗೆ
ಈಗ ನೀವು ನಿಮ್ಮ ನೀವು ನೀವು ನಿಮ್ಮ ಮೇಲೆ ಸುಮಾರು ಇನ್ನೂರ ಅರವತ್ತೆರಡು ಕೇಸ್ ಇದ್ದವು. ನಿಮ್ಮ ಕೇಸನ್ನು ನೀವೇ ವಾದ ಮಾಡಿ ಸಾಕಷ್ಟು ಕೇಸುಗಳು ಕೂಡ ಈಗ ಖುಲಾಸೆ ಆಗಿದಾವ. ಈಗ ದರ್ಶನ್ ಕೇಸ್ ಅವರನ್ನು ಒಂದು ವೇಳೆ ಕೊಟ್ಟರೆ ನೀವು ತಗೊಳ್ತಾರ ಹೇಗೆ?
ನೋಡ್ರಿ, ದರ್ಶನ್ ಅವ್ರ ಕೇಸ್ ಕೊಟ್ರು ಸಾಕ್ಷಿಗಳು ಕೊಂಡ್ಕೊಂಡು ನಾಶ ಪಡಿಸ್ಬೋದು, ಸಾಕ್ಷಿನ ಆಧಾರಗಳನ್ನ ನಾಶ ಪಡ್ಸೋಕ್ಕಾಗೋದಿಲ್ಲ. ಯಾಕಂದ್ರೆ ಇವತ್ತು ಮಾಧ್ಯಮಗಳ ಮೂಲಕ ನಾನು ವರದಿ ಕೊಡೋಣ, ಮಾಧ್ಯಮಗಳು ಇವತ್ತು ಯಾವ್ಯಾವ ರೀತಿ ಅವರು ಇವತ್ತು ದರ್ಶನನ ಬಗ್ಗೆ ಹೇಳಿಕೆ ಪಡ್ಕೊಂಡಿದ್ದಾರೆ ಅದನ್ನೆಲ್ಲ ನಾನು ಗಮನಿಸಿದ್ದೇನೆ. ಇವತ್ತು ನಾನು ದರ್ಶನನ ಬಗ್ಗೆ ಅವರಿಗೆ ಶಿಕ್ಷೆ ಆಗಲೇಬೇಕಂತಂದು ಮಾಧ್ಯಮಗಳ ಮೂಲಕ ನಾ ಹೇಳಿಕೆ ಕೊಟ್ಟಿದ್ದೀನಿ. ಆದರೆ ಏನಪ್ಪ ಅಂದರೆ ಇವತ್ತು ಪೊಲೀಸ್ ಬರೆದಂಥ ಚಾರ್ಜ್ ಶೀಟಿ ಒಳಗೆ ಪೊಲೀಸ್ನವರು ಎಷ್ಟು ಶಕ್ತಿ ತುಂಬಿದಾರ ಅಥವಾ ಎಷ್ಟು ಬ್ಯಾಡ ಮಾಡಿದ್ದಾರೆ. ಯಾಕಂದರೆ ಈ ಪೋ ಚಾರ್ಜ್ ಶೀಟಿ ಬರೆಯೋನ್ ಕೈಯಾಗಿರ್ತೈತಿ ದರ್ಶನನ ಹಣೆ ಬಾರ. ಏನ್ರಿ, ನಾವು ನೀವು ಹೋರಾಡ್ತೇವೆ. ಇವತ್ತು ನಾವು ಎಂತಿಂಥ ಕೊಲೆ ಕೇಸ್ಗೆ ನೀವು ಹೋರಾಟ ಮಾಡಿದಿರಿ. ಆ ಶಿವಮೂರ್ತಿ ಸ್ವಾಮಿಗಳಿಗೆ ಟಿ ವಿ ಮಾಧ್ಯಮದವ್ರು ಕಾಡಿಸಿ ಎಲ್ಲ ಒಂದು ಕೊಲೆ ಕೇಸ್ಗೆ ಎಲ್ಲನೂ ಮಾಡಿದಿರಿ. ಬಟ್ ಯಾರಿಗೆ ಶಿಕ್ಷೆ ಆಗಿದೆ?
ಈಗ ಚಾ ದರ್ಶನ್ ಚಾ ದರ್ಶನ್ ಚಾರ್ಜ್ ಶೀಟಲ್ಲಿ ಕೂಡ ದರ್ಶನ್ ಬಗ್ಗೆ ಕೆಲವು ಗಂಭೀರ ಆರೋಪಗಳು ಕೂಡ ಚಾರ್ಜ್ ಶೀಟ್ ಉಲ್ಲೇಖ ಆಗಿದೆ ಅಂತ ಹೇಳ್ತಾರೆ.
ಶಿಕ್ಷೆ ಯಾರಿಗಾಗಿದೆ ನೋಡ್ರಿ? ಇವತ್ತು ರುಂಡವನ್ನು ಚಂಡಾಡಿ ಬಂದಂಥ ಗಂಡುಗಲಿ ರಾಮ ಅಂತಂದು ಇದೇ ರ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮಸಾಗರ ಪೊಲೀಸ್ ಸ್ಟೇಷನ್ ಒಂದು ತಾಂಡಾದಲ್ಲಿ ಒಬ್ಬ ವ್ಯಕ್ತಿನ ಹಾಡೋ ಹಗಲಿನ ಕ ಮಚ್ಚಿನಿಂದ ರುಂಡ ಕ ಹೊಡೆದು ರುಂಡ ಕಡಿದು ಆ ರುಂಡನ ಸಾಕಲ್ನಾಗ ಇಟ್ಕೊಂಡು ಆ ಏಳು ಕಿಲೋಮೀಟ್ರ್ ಸ್ಟೇಷನಿಗೆ ಬಂದು ಆ ರುಂಡ ಕೊಟ್ಟಂಥ ಆ ಪ್ರಕರಣ ಕೇಸ್ ಅಕ್ವಿಟ್ ಆಗೋತು. ಯಾಕಂದರೆ ಅವನು ಒಳ್ಳೆ ವ್ಯಕ್ತಿ ಇದ್ದ, ಅವನು ಸತ್ತವನ ಊರು ಜನಕ್ಕೆ ಬ್ಯಾಡಾಗಿದ್ದ, ಅಂಥವನು ಕೊಂದಾನಂದ್ರೆ ಈ ಊರು ಜನ ಯಾರೂ ಸಾಕ್ಷಿ ಹೇಳಲಿಲ್ಲ, ಆದ್ದರಿಂದ ಅವನು ಬಿಡುಗಡೆ ಆದ.
ಈಗ ಈಗ ನೀವು ದರ್ಶನ್ ಚಾರ್ಜ್ ಶೀಟನ್ನು ಸ್ಟಡಿ ಮಾಡಿ ದರ್ಶನ್ ಕೇಸಿಗೆ ಅನುಕೂಲ ಮಾಡಿಕೊಡಕ್ಕೆ ಬಂದಿರಾ ಹೇಗೆ?
ಇಲ್ಲ, ನಾನು ಏನಂತೀನಿ, ಈ ಕೇಸ್ನಲ್ಲಿ ಈ ವಾದ ವಿವಾದ ಮಾಡೋಂಥ ಲಾಯರ್ಗಳ ಬಗ್ಗೆ ನನಗೆ ಅನುಮಾನ ಬಂದೈತಿ. ಹೆಂಗೆ ಅನುಮಾನ ಬಂದೈತಿ ಅಂದ್ರೆ, ಅವರು ಈ ಚಾರ್ಜ್ ಶೀಟ್ ಆಗಿ ಇನ್ನೂ ಒಂದು ನಾಲ್ಕೈದು ದಿನ ಆಗಿಲ್ಲ, ಆಗಲೇ ಬೇಲ್ಗೆ ಹಾಕಿದ್ದಾರೆ. ಈಗ ಆ ಚಾರ್ಜ್ ಶೀಟಿ ಮೇಲೆ ವಾದ ಮಾಡಿ ಆರ್ಗ್ಯುಮೆಂಟ್ ಮಾಡಿದ್ರೆ ಅವ್ನಿಗೆ ಬೇಲ್ ಸಿಗೋದಿಲ್ಲ. ಅವರು ಎಂದ ಅವ್ನು ಕಿಡ್ನಾಪ್ ಮಾಡ್ದ ಅಂದಿಂದ ಅವ್ನ್ದು ಎಲ್ಲಿ ಅಂತ್ಯ ಆತು. ಆ ಪೊಲೀಸ್ನವ್ರು ಏನು ಇನ್ವೆಸ್ಟಿಗೇಷನ್ ಮಾಡ್ಯಾರ ಅದನ್ನೆಲ್ಲ ಲಾಯರ್ಗಳು ಇನ್ವೆಸ್ಟಿಗೇಷನ್ ಮಾಡಬೇಕು. ಎಲ್ಲ ಆರೋಪಿಗಳು ಎಲ್ಲೆಲ್ಲಿ ಅದಾರ ಅಲ್ಲಿ ಹೋಗಿ ಅವರು ಹೇಳಿಕೆ ಪಡ್ಕೋಬೇಕು. ಪಡ್ಕೊಂಡ ನಂತರ ಚಾರ್ಜ್ ಶೀಟಿಗೆ ಓದಿ ಆಮೇಲೆ ಆರ್ಗ್ಯುಮೆಂಟ್ ಮಾಡಿದ್ರೆ ಅಪರಾಧಿ ಯಾರು ನಿರಪರಾಧಿ ಯಾರು ಅಂತ ಕಂಡು ಬರ್ತೈತಿ. ಇವರು ಬರೀ ಚಾರ್ಜ್ ಶೀಟಿ ಮೇಲೇನೂ ವಾದ ಮಾಡಿದ್ರೆ ಅಪರಾಧಿ ಶಿಕ್ಷೆ ಆಗಂತ ಚಾನ್ಸ್ ಆಗುತ್ತೆ.
ಈಗ ನೀವು ದರ್ಶನ್ ವಕೀಲರನ್ನ ಭೇಟಿ ಆಗ್ತೀರಾ ವಿಚಾರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಏನಾದರೂ?
ನಾನು ನೋಡ್ರಿ, ಆ ಕೇಸ್ ಫೈಲ್ ನಾನು ತೊಗೊಳ್ಳೋದು ಗೊತ್ತೈತಿ, ಅವ್ರ ವಕೀಲರ ಹತ್ರ ನಾ ಕೇಳಂಗಿಲ್ಲ. ನನಗೇನಂದ್ರೆ ರಾ ಯಾರೋ ರೇಣುಕಾ ಸ್ವಾಮಿ ಅವ್ರ ಕುಟುಂಬದವ್ರ ಕೊಡಲಿ, ದರ್ಶನ್ ಅವ್ರ ಕುಟುಂಬದವ್ರ ಕೊಡಲಿ, ಒಟ್ಟು ಆ ಚಾರ್ಜ್ ಶೀಟ್ ಓದಿ ಅದರಲ್ಲಿ ಸತ್ಯ ಸತ್ಯತೆ ಬಗ್ಗೆ ನಾನು ಮಾಧ್ಯಮಗಳ ಮೂಲಕ ಸಾರ್ವಜನಿಕರಿಗೆ ಹಂಚಿಕೊಳ್ಳೋಂಥ ಬಶ್ಯ.
ಬಳ್ಳಾರಿ ಜೈಲ್ ದರ್ಶನ್ ಸೇಫ್ ಅಲ್ಲ,
ಸೇಫ್ ಅಲ್ಲ, ಖಂಡಿತ ಸೇಫ್ ಅಲ್ಲ. ಈಗೂ ನಾ ಹೇಳ್ತೀನಿ, ಆ ಜೈಲಲ್ಲಿ ನಾನು ನನ್ನ ಕತೆನ ನಾನು ಹೇಳಿ ಇವತ್ತು ಈ ಜೈಲು ಸೇಫ್ ಅಲ್ಲ. ಯಾಕಂದರೆ ಇಲ್ಲಿರ್ತಕ್ಕಂಥ ವಿಚಾರಣಾ ಬಂದಿಗಳಿಗಾಗಿರಲಿ, ಇಲ್ಲಿ ಸಿಬ್ಬಂದಿಗಳಿಗಾಗಲಿ ಸ ಹಕ್ಕಿಗೆ ಧಕ್ಕೆ ಆಗಂಥ ವ್ಯವಸ್ಥೆ ಆಕತಿ. ಯಾಕಂದ್ರೆ ಅವರೆಲ್ಲ ಗಾರ್ಡನ್ ಕೆಲಸ ಮಾಡ್ತಿರ್ತಿದ್ರು, ಎಲ್ಲ ಕಡೆಯೂ ಹೋಗ್ತಿದ್ರು. ಇವತ್ತು ಅವರು ರೂಮ್ನ್ಯಾಗ ಕೂಡಿ ಹಾಕಿದ್ರು ಹೊರಗಡೆ ಬಿಡ್ದಂಗೆ ಆಗೈತಿ. ಅದಕ್ಕೋಸ್ಕರ ಇಂಥ ವ್ಯಕ್ತಿಗಳ್ನ ಸೇಫ್ ಆದಂಥ ಜೈಲ್ನಾಗಿಟ್ಟು ಎಲ್ಲ ಜೈಲುಗಳ್ನ ಒಳ್ಳೆ ಕಾನೂನಿನ ಒಂದು ಅರಿವಿನ ಮೂಲಕ ನಡೆಸ್ಕೊಂಡು ಹೋಗ್ಬೇಕಂತ ನಾನು ಜೈಲು ಅಧಿಕಾರಿಗಳಿಗೆ ಹೇಳ್ತೀನಿ.
ಈಗ ದರ್ಶನ್ ಅವರ ಭೇಟಿ ಮಾಡಲಿಕ್ಕೆ ಅವರ ರಕ್ತ ಸಂಬಂಧಿಗಳಿಗೆ ಮತ್ತು ವಕೀಲರಿಗೆ ಮಾತ್ರ ವಕೀಲರಿಗೆ ಮಾತ್ರ ಅವಕಾಶ ಇರೋದು, ನಿಮಗೆ ಬಿಡಲ್ಲ ಒಳಗಡೆ ಹೇಗೆ?
ನೋಡ್ರಿ, ಬಿಡಂಗಿಲ್ಲ ಅಂತಂದರೆ ಹಿಂದೆ ನಾನು ಬೆಂಗ ಧಾರವಾಡ ಜೈಲಿಂದ ಬೆಂಗಳೂರು ರಾಜಧಾನಿವರೆಗೂ ಈ ಬಳ್ಳಾರಿ ಜೈಲಿನಾಗನ ಬಂದು ಹತ್ತತ್ತು ರೂಪಾಯಿ ಕೈದಿಗಳಿಂದ ಇಸ್ಕೊಂಡು ಇವ್ರ ಪರನೂ ಹೋರಾಟ ಮಾಡೀನಿ. ಎಲ್ಲ ಏಳು ಸೆಂಟ್ರಲ್ ಜೈಲು ಕೈದಿಗಳ ಪರ ಹೋರಾಟ ಮಾಡಿ ಹೆಂಡತಿ ಮಕ್ಕಳು ಕಟ್ಕೊಂಡು ಐದುನೂರು ಕಿಲೋಮೀಟ್ರ್ ಮಾಧ್ಯಮಗಳ ಮೂಲಕ ಪಾದಯಾತ್ರೆ ಮಾಡಿ ಅದು ಮುಕ್ತಾಯಗೊಳಿಸಿ ಎರಡು ಸಾವಿರದ ಹದಿನೈದಕ್ಕೆ ಕೈದಿಗಳು ಬಿಡುಗಡೆ ಆದರು. ಅದಕ್ಕೋಸ್ಕರ ಜೈಲು ಅನುಭವ ಇದ್ದಿದ್ದಕ್ಕೆ ಇವತ್ತು ನನ್ನ ಮನೆ ಬಾಗ್ಲ ಮಾಧ್ಯಮಗಳು ತಟ್ಟಿದ್ರು. ಯಾಕಂದ್ರೆ ಬಳ್ಳಾರಿ ಜೈಲು ಅನುಭವ ಸಿಗ್ಲಿಕ್ಕೆ ಭಾಳ ಐತೆ ಅಂತಂದು ಅದನ್ನು ನನ್ನ ಸತ್ಯ ಅಂತ ಹೆಂಗೆ ತಿಳ್ಕೊತಾರ. ಈ ಪ್ರಕರಣದಲ್ಲಿ ಅಪರಾಧಿಗೆ ಅಪರಾಧಿ ಅನ್ನೋದು ಕಂಡು ಬಂತಂದ್ರೆ ಅವ್ನಿಗೆ ಶಿಕ್ಷೆ ಕೊಡಿ ಅಂತ ನಾನೇ ಹೋರಾಟ ಮಾಡ್ತೀನಿ. ಒಂದು ವೇಳೆ ನಿರಪರಾಧಿ ಅನ್ನೋದು ಕಂಡು ಬಂತಂದ್ರೆ ಆ ಪಾಯಿಂಟ್ ತೋರಿಸಿ ನಿರಪರಾಧಿ ಅಂತಂದು ಹೋರಾಟ ಮಾಡಿ ನ್ಯಾಯ ಕೊಡಿಸ್ತೀನಿ.
ಇದಿಷ್ಟು Shigly Basya ಅವರು ಹೇಳ್ತಕ್ಕಂಥದ್ದು. ಈಗಾಗಲೇ ನಟ ದರ್ಶನ್ ಕುರಿತಾದಂಥ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಆದರೆ ಆ ಚಾರ್ಜ್ ಶೀಟ್ ಬಗ್ಗೆ ಚಾರ್ಜ್ ಶೀಟ್ ಬಗ್ಗೆ ಕೂಡ ನಾನು ಅಧ್ಯಯನ ಕೂಡ ಮಾಡಬೇಕಾಗುತ್ತೆ. ಒಂದು ವೇಳೆ ಅವರು ಅಪರಾಧಿ ಆದರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಹೋರಾಟ ಮಾಡ್ತೀನಿ. ಒಂದು ವೇಳೆ ನಟ ದರ್ಶನ್ ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ ನಿರಪರಾಧಿ ಆದರೆ ಅವರು ನಿರಪರಾಧಿ ಅವರ ಪರವಾಗಿ ಕೂಡ ನಾನು ಹೋರಾಟ ಮಾಡ್ತೀನಿ ಅನ್ನೋ ಅಭಿಪ್ರಾಯವನ್ನು ಕೂಡ Shigly Basya ಅವರು ಹಂಚಿಕೊಂಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಅಡ್ವಿನ್ ಜೊತೆ ಬಸವರಾಜ ಅರ್ನಳ್ಳಿ, News eighteen Ballari.